ಚಂದ್ರಶೇಖರ್ ಅವರೇ, ಭದ್ರಾ ಜಲಾಶಯದ ಇತಿಹಾಸದಲ್ಲಿಯೇ ಡೆಡ್ ಸ್ಟೋರೇಜ್ಗೆ ನೀರು ತಲುಪಿದ್ದಿಲ್ಲ. ಆದ್ರೆ ಈ ವರ್ಷ ಡೆಡ್ ಸ್ಟೋರೇಜ್ಗೆ ಬಂದು ನೀರು ನಿಂತಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ಇದೊಂದು ಬಹಳ ಸಂಕಷ್ಟದ ಸ್ಥಿತಿ. ಈಗ ಭದ್ರಾ ಜಲಾಶಯದ ನೀರಿನ ಮಟ್ಟ ಕಡಿಮೆಯಾಗಿ ಡೆಡ್ ಸ್ಟೋರೇಜ್ಗೂ ಸಹ ಬಂದಿದೆ. ಹಾಗಾಗಿ ಈಗ ಆ ಡೆಡ್ ಸ್ಟೋರೇಜ್ಗಿಂತ ಕೆಳಗೆ ನೀರು ಹೋಯ್ತು ಅಂತಂದ್ರೆ ಮತ್ತೆ ನೀರು ಹರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಒಂದು ಪರಿಸ್ಥಿತಿಗೆ ಈಗ ಭದ್ರಾ ಜಲಾಶಯ ಬಂದಿದೆ. ಈ ಕಾರಣಕ್ಕಾಗಿ ರೈತರಿಗೆ ಬಹಳ ಸಂಕಷ್ಟ ಇದೆ. ಯಾಕೆಂದ್ರೆ ಈ ಬೇಸಿಗೆ ಸಂದರ್ಭದಲ್ಲಿ ಆನ್ ಅಂಡ್ ಆಫ್ ಮೆಥಡ್ ನಲ್ಲಿ ರೈತರಿಗೆ ನೀರನ್ನ ಕೊಡ್ತಾ ಇದ್ರು. ಅಂದ್ರೆ ಪ್ರತಿ ಸಾರಿನೂ ಸಹ ಒಂದು 100 ದಿನ, 120 ದಿನ, ಇಷ್ಟು ದಿನಗಳಾದ್ರೂ ನೀರನ್ನು ಕೊಡ್ಬೇಕು ಅಂತ ಒಂದು ಬೇರೆ ಪ್ಲಾನ್ಗಳನ್ನ ಮಾಡಿ ಒಂದು ಸ್ವಲ್ಪ ದಿನ ನೀರನ್ನು ಹರಿಸೋದು ಮತ್ತೊಂದು ಸ್ವಲ್ಪ ದಿನ ನೀರನ್ನು ನಿಲ್ಲಿಸೋದು ಈ ರೈತರಿಗೆ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಸಾಧ್ಯನೇ ಇಲ್ಲ. ಈ ಬೇಸಿಗೆ ಹಂಗಾಮಿಗೆ ನೀರನ್ನು ಕೊಡೋದು. ಈಗ ಮೊದ್ಲು ಆರಂಭದಲ್ಲಿ ಒಂದು ವಾರ, 10 ದಿನ, ಒಂದು 15 ದಿನ ನೀರು ಹರಿದಿರ್ಬೋದು. ಆದ್ರೆ ಈಗ ನಾಲೆಗೆ ನೀರು ಹರಿಸುವ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ. ನಾಲೆಯಲ್ಲಿ ನೀರು ಹರಿಸ್ಲಿಕ್ಕೆ ಆಗ್ತಾ ಇಲ್ಲ ಭದ್ರಾ ಜಲಾಶಯದ ಕಾಡಾ ಅಧಿಕಾರಿಗಳಿಗೆ. ಯಾಕೆಂದ್ರೆ ಭದ್ರಾ ಜಲಾಶಯದಲ್ಲಿ ಈಗ ಇರ್ತಕ್ಕಂಥ ನೀರು ಏನಿದೆ, ನೀರು ಡೆಡ್ ಸ್ಟೋರೇಜ್ ತಲುಪಿರೋದ್ರಿಂದ ನಾಲೆ ಮಟ್ಟವನ್ನ ಹತ್ತೋದಿಲ್ಲ. ಅದು ನಾಲೆಗೆ ಹರಿಬೇಕು ನೀರು ಅಂತಂದ್ರೆ ಕನಿಷ್ಠ ಆ ಮಟ್ಟದವರೆಗೂ ಅಲ್ಲಿ ನೀರಿರ್ಬೇಕಾಗುತ್ತೆ. ಈಗ 114 ಕಡೆ ತಲುಪಿದೆ. ಈಗ ನಾಲೆಗೆ ನೀರು ಹರಿಬೇಕು ಅಂತಂದ್ರೆ ನಾಲೆಯ ಮಟ್ಟದವರೆಗೂ ನೀರಿರ್ಬೇಕಾಗತ್ತೆ. ಅಂತಹ ಸಂದರ್ಭ ಕಷ್ಟ ಆಗಿರೋ ಕಾರಣಕ್ಕಾಗಿ ನೀರು ಹರಿಸೋದು ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಬಹಳ ಬಹಳ ಮುಖ್ಯವಾಗಿ ಬೇಸಿಗೆ ಬೆಳೆಗೆ ರೈತರು ಏನು ಈಗ ನೀರನ್ನ ಅವಲಂಬಿಸಿದ್ರು, ನೀರು ಬರುತ್ತೆ ಅಂತ ನಂಬ್ಕೊಂಡಿದ್ರು, ಅವರಿಗೆ ಈಗ ಕಷ್ಟ ಆಗಿದೆ. ಆದ್ರೂ ಸಹ ಕಾಡ ಒಂದು ಸೂಚನೆಯನ್ನ ಕೊಟ್ಟಿತ್ತು, ಮಳೆ ಬರುವ ಸಾಧ್ಯತೆ, ಸ್ವಲ್ಪ ಬೇರೆ ಬೇರೆ ತರ ಹವಾಮಾನ ಮುನ್ಸೂಚನೆ ಇರೋದ್ರಿಂದ ಮಳೆ ಕಡಿಮೆ ಆಗುವ ಸಾಧ್ಯತೆ ಇರೋದ್ರಿಂದ ಮತ್ತು ಮಳೆ ತಡವಾಗಿ ಬರೋ ಸಾಧ್ಯತೆ ಇರೋದ್ರಿಂದ ಬೇಸಿಗೆ ಹಂಗಾಮಿಗೆ ನೀವು ಯೋಚನೆ ಮಾಡಿ ಅಂತ ಕಾಡಾ ಅಧಿಕಾರಿಗಳು ಆ ಕಾಡಾ ಸಲಹಾ ಸಮಿತಿ ಸಭೆಯಲ್ಲೂ ಸಹ ರೈತರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ರು. ಹಾಗಾಗಿ ಈಗ ನೀರು ಹರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಬಹಳ ಮುಖ್ಯವಾಗಿ ಈಗ ಏನು ಬೇಸಿಗೆಗೆ ಹಂಗಾಮಿಗೆ ನೀರು ಬೇಕಾಗುತ್ತೆ, ಅದು ಹಿಂದಿನ ವರ್ಷ ಏನು ಮಳೆ ಆಗುತ್ತೆ, ಆ ಮಳೆ ನೀರು ಸಂಗ್ರಹವನ್ನು ಉಳಿಸ್ಕೊಂಡು ಆ ನೀರನ್ನ ಈ ಬೇಸಿಗೆ ಹಂಗಾಮಿಗೆ ಬಳಸ್ಕೋಬೇಕಾಗತ್ತೆ. ಆದ್ರೆ ಹಿಂದಿನ ವರ್ಷ ಮಳೆ ಬಂದಿದ್ದೇ ಕಡಿಮೆ, ಮಳೆ ಕೊರತೆ ಆಗಿತ್ತು. ಸರಿಸುಮಾರು ಒಂದು 20 TMC ಅಷ್ಟು ನೀರು ಮಾತ್ರ ಸಂಗ್ರಹ ಆಗಿತ್ತು. ಅದು ನೀರಿನ ಮಟ್ಟ ಏನಾದ್ರೂ 160, 180, 180 ಅಡಿವರೆಗೂ ತಲುಪಿದ್ರೆ ಒಂದು 60-70 TMC ಆದ್ರೂ ನೀರು ಇದ್ದಿದ್ರೆ ಅಲ್ಲಿ ಬೇಸಿಗೆ ಹಂಗಾಮಿಗೆ ಸುಲಭವಾಗಿ ನೀರು ಎಲ್ಲ ರೈತರಿಗೂ ನೀರು ಕೊಡ್ಬೋದಾಗಿತ್ತು. ಆದ್ರೆ ಮಳೆ ಅಷ್ಟು ಬರ್ಲಿಲ್ಲ ಹೋದ್ ಸರಿ. ಹಾಗಾಗಿ ಈಗ ಅಲ್ಲಿ ಇರ್ತಕ್ಕಂಥ ನೀರು ಕುಡಿಯಲಿಕ್ಕೆ ಬಳಸಲಿಕ್ಕೆ ಸಾಕಾಗ್ತಾ ಇದೆ, ಅದನ್ನ ಹೊರತುಪಡಿಸಿ ಬೇರೆ ಯಾವ್ದಕ್ಕೂ ಬಳಸೋಕಾಗ್ತಾ ಇಲ್ಲ. ಈಗ ಕೆಲ ದಿನಗಳ ಹಿಂದೆ ಮಲೆಬೆನ್ನೂರು ಮತ್ತು ಏನು ಮೈಲಾರಲಿಂಗೇಶ್ವರ ಜಾತ್ರೆ ಮತ್ತೆ ಮಲೆಬೆನ್ನೂರಿಗೆ ಕುಡಿಯೋ ನೀರಿನ ಉದ್ದೇಶಕ್ಕಾಗಿ ನೀರು ಹರಿಸ್ತೀವಿ ಅಂತ ಹೇಳಿ ಅಧಿಕಾರಿಗಳು ಹೊರಟಾಗ ರೈತ ಸಂಘ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಕುಡಿಯೋ ನೀರಿಗೆ ನೀರು ಹರಿಸ್ತೀವಿ ಅಂತ ನೆಪ ಮಾಡ್ಕೊಂಡು ಇದನ್ನು ಬೆಳೆಗಳಿಗೆ ಕೊಡ್ತಾ ಇದೀರಿ, ಈಗ ಬೆಳೆಗಳಿಗೆ ಕೊಡ್ಲಿಕ್ಕೆ ಕೊಡುವಂತ ಪರಿಸ್ಥಿತಿ ಭದ್ರಾ ಜಲಾಶಯದಲ್ಲಿ ಇಲ್ಲ. ಹಾಗಾಗಿ ನೀವು ಕುಡಿಯೋ ನೀರು ಅಂತ ನೆಪ ಮಾಡ್ಕೊಂಡು ಬೆಳೆಗಳಿಗೆ ಹರಿಸ್ಬಾರ್ದು, ಕುಡಿಯೋ ನೀರಿಗೂ ಹರಿಸ್ಬಾರ್ದು ಅಂತ ಹೇಳಿ ರೈತ ಸಂಘದ ಬಸವರಾಜಪ್ಪನವರು ಒಂದು ಮನವಿ ಮಾಡಿದ್ರು. ಮತ್ತೊಂದು ಪ್ರತಿಭಟನೆ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ರು. ಅಂತ ಒಂದು ಸಂಕಷ್ಟದ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿಯಿಂದ ಹೊರ ಬರ್ಲಿಕ್ಕೆ ಇರೋದು ಒಂದೇ ಒಂದು ದಾರಿ, ಮಳೆ ಶುರುವಾಗಬೇಕು. ಈ ಮಳೆ, ಮುಂಗಾರು ಮಳೆ ಸಾಮಾನ್ಯವಾಗಿ ಮೇ 20ನೇ ತಾರೀಕು 25ನೇ ತಾರೀಕಿಗೆ ಆರಂಭ ಆಗ್ತಾ ಇತ್ತು. ಈಗ ಮುಂಗಾರು ಸಹ ಮುಂದಕ್ಕೆ ಹೋಗಿರೋದ್ರಿಂದ ಅದು ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನ ಸರ್ಕಾರ ಯೋಚನೆ ಮಾಡ್ಬೇಕಾಗಿದೆ ನಯನ.
ಅಧಿಕಾರಿಗಳು ಈಗ ಈ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ? ಭದ್ರಾ ಜಲಾಶಯದಲ್ಲಿ ಯಾವತ್ತೂ ಕೂಡ ಈ ಮಟ್ಟಕ್ಕೆ ನೀರು ತಲುಪಿದ್ದೇ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳ ಮಾತೇನು?
ಅಧಿಕಾರಿಗಳು ಈಗ ಮುಂದಿನ ಕ್ರಮ ಏನ್ ತಗೋಬೇಕು ಅಂತ ಹೇಳಿ ನೀರಾವರಿ ಸಲಹಾ ಸಮಿತಿ ಸಭೆಯನ್ನ ಮಾಡ್ಬೇಕಾಗತ್ತೆ. ಕಾಡಾ ಪ್ರಾಧಿಕಾರ ಏನಿದೆ, ಭದ್ರಾ ಕಾಡಾ ಪ್ರಾಧಿಕಾರದಿಂದ ಆ ಸಭೆ ಆಗ್ಬೇಕಾಗತ್ತೆ. ಆ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಈ ಕುರಿತು ಚರ್ಚೆಯನ್ನ ಮಾಡ್ಬೇಕು. ಬಹಳ ಇದುವರೆಗೂ ಯಾವತ್ತೂ ಬಹಳ ಅಪರೂಪಕ್ಕೆ ಇಷ್ಟು ತಳಮಟ್ಟಕ್ಕೆ ಹೋಗೋದು ಅಂತ ಒಂದು ಪರಿಸ್ಥಿತಿಗೆ ಹೋಗಿರೋದ್ರಿಂದ ಈಗ ಮುಂದೆ ಏನ್ ಕ್ರಮ ತೆಗೆದುಕೊಳ್ಬೇಕು? ರೈತರಿಗಂತೂ ನೀರು ಹರಿಸೋಕೆ ಸಾಧ್ಯನೇ ಇಲ್ಲ. ಇನ್ನು ಕುಡಿಯೋ ನೀರಿಗಾಗಿ ಅದನ್ನ ಹೇಗೆ ಬಳಸ್ಕೋಬೇಕು? ಆಮೇಲೆ ನದಿ ಪಾತ್ರದಲ್ಲಿ ಒಂದು ಸ್ವಲ್ಪನಾದ್ರೂ ನೀರು ಇರ್ಲಿಲ್ಲ ಅಂತಂದ್ರೆ ಅದು ಬೇರೆ ತರದ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಊರುಗಳಲ್ಲಿ ಅಂತರ್ಜಲದ ಮಟ್ಟ ಕುಸಿಯುತ್ತೆ, ಅವರಿಗೂ ಸಹ ಕುಡಿಯೋ ನೀರಿಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಈ ನಿಟ್ಟಿನಲ್ಲಿ ಏನ್ ಮಾಡ್ಬೇಕಾಗಿದೆ, ತುರ್ತು ಕ್ರಮಗಳನ್ನ, ಎಮರ್ಜೆನ್ಸಿ ಆಕ್ಷನ್ ಏನ್ ಮಾಡ್ಬೇಕು ಅನ್ನೋದನ್ನ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಅದನ್ನ ತೀರ್ಮಾನ ಮಾಡ್ಬೇಕಾಗಿದೆ. ಆದ್ರೆ ಇಂಥ ಸಂಕಷ್ಟದ ಪರಿಸ್ಥಿತಿ ಇದೇನು ಯಾರೋ ಕಾರಣ ಅಲ್ಲ, ಯಾವ ಅಧಿಕಾರಿಗಳು ಕಾರಣ ಅಲ್ಲ, ಯಾವ ಜನಪ್ರತಿನಿಧಿಗಳು ಕಾರಣ ಅಲ್ಲ. ಒಟ್ಟಾರೆ ಮನುಷ್ಯರು ಮಾಡಿರ್ತಕ್ಕಂಥ ಅನಾಹುತಗಳ ಕಾರಣಕ್ಕೆ ಹವಾಮಾನ ಏರುಪೇರಾಗ್ತಾ ಇದೆ, ಮಳೆ ಕೊರತೆ ಆಗ್ತಾ ಇದೆ, ಮಳೆ ವೇಳಾಪಟ್ಟಿ ಏರುಪೇರಾಗ್ತಾ ಇದೆ. ಅದರ ಪರಿಣಾಮವನ್ನ ಈಗ ಜನರು ಅನುಭವಿಸ್ಬೇಕಾಗಿ ಬಂದಿದೆ. ಈ ನಿಟ್ಟಿನಲ್ಲಿ ಗಂಭೀರ ಚಿಂತನೆ ಮಾಡ್ಬೇಕಾಗಿದೆ ನಯನ.
ಓಕೆ, ಭದ್ರಾ ಜಲಾಶಯವನ್ನ ನಂಬ್ಕೊಂಡಿರುವಂತದ್ದು ಕೇವಲ 1-2 ಜಿಲ್ಲೆಯ ಜನರು ಮಾತ್ರ ಅಲ್ಲ, ಸರಿಸುಮಾರು 9ರಿಂದ 10 ಜಿಲ್ಲೆಗಳ ಜನರು ಭದ್ರಾ ಜಲಾಶಯದ ನೀರನ್ನೇ ನಂಬ್ಕೊಂಡಿದ್ದಾರೆ. ಮುಂದಿನ ಮಳೆಗಾಲದವರೆಗೂ ಆ ಜಿಲ್ಲೆಗಳ ರೈತರ ಪಾಡೇನು?
ನಯನ, ಭದ್ರಾ ಜಲಾಶಯದಲ್ಲಿ ನೋಟಿಫೈಡ್ ಏರಿಯಾ ಅಂತಂದ್ರೆ ಸರಿಸುಮಾರು 20,000 ಎಕರೆ ಇದೆ. ಆದ್ರೆ ಆ ನೋಟಿಫೈಡ್ ಏರಿಯಾಗಿಂತ ಅತಿ ಹೆಚ್ಚು ಭದ್ರಾ ಜಲಾಶಯದ ಪ್ರದೇಶದಲ್ಲಿ, ಅಚ್ಚುಕಟ್ಟು ಪ್ರದೇಶದಲ್ಲಿ ಬಿತ್ತನೆ ಆಗಿರೋದು ಎಲ್ರಿಗೂ ಗೊತ್ತಿರತಕ್ಕಂಥ ಸಂಗತಿ. ಅದರಲ್ಲೂ ತೋಟ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಭತ್ತ ಬೆಳೀತಾ ಇದ್ದಾರೆ, ಮೆಕ್ಕೆಜೋಳ ಬೆಳೀತಾ ಇದ್ದಾರೆ, ಹೀಗೆ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದಾರೆ. ಈಗ ಮೆಕ್ಕೆಜೋಳ ಅಂತಂದ್ರೆ ಅದು ಅಲ್ಪಕಾಲಿಕ ಬೆಳೆ, ಒಂದು ಬೆಳೆಯನ್ನ ನಿಲ್ಲಿಸ್ಬೋದು. ಅಲ್ಲಿ ನೀರು ಇರ್ಲಿಲ್ಲ ಅಂತಂದ್ರೆ ಒಂದು ಬೆಳೆ ನಷ್ಟ ಆಗುತ್ತೆ ರೈತರಿಗೆ. ಆದ್ರೆ ತೋಟ ಬೆಳೆಗಳಿಗೇನಿದೆ, ಇದು ನಿರಂತರವಾಗಿ ನೀರು ಕೊಡ್ಬೇಕಾಗುತ್ತೆ ತೋಟಗಳಿಗೆ. ಆ ತೋಟಕ್ಕೆ ನೀರು ಕೊಡ್ಲಿಲ್ಲ ಅಂತಂದ್ರೆ ತೋಟವೇ ಹಾಳಾಗೋಗ್ಬಿಡುತ್ತೆ. ಈ ಅಡಿಕೆ ತೋಟ ಆಗಿರ್ಬೋದು, ಬಾಳೆ ಆಗಿರ್ಬೋದು, ಅಥವಾ ತೆಂಗಾಗಿರ್ಬೋದು, ಅವರಿಗೆ ಒಂದು 5-6 ತಿಂಗಳಗಟ್ಟಲೆ ನೀರು ಸಿಗ್ಲಿಲ್ಲ ಅಂತಂದ್ರೆ ತೋಟವೇ ನಷ್ಟವಾಗಿ ಅದು ಒಂದು ಲೈಫ್ ಟೈಮ್ ನಷ್ಟವಾಗುತ್ತೆ ಆ ರೈತರಿಗೆ. ಈಗ ಮೆಕ್ಕೆಜೋಳ ಬೆಳೆದಿದ್ರೆ ಒಂದು ಬೆಳೆ ಮಾತ್ರ, ಹಾಗಾಗಿ ಇಂಥ ಸಮಸ್ಯೆಗಳನ್ನ ಹೇಗೆ ನಿಭಾಯಿಸಬೇಕು, ತೋಟಗಳನ್ನ ಉಳಿಸ್ಬೇಕಾಗಿದ್ದು ರೈತರ ಮೊದಲ ಆದ್ಯತೆ ಆಗಿದೆ ಈಗ. ಮತ್ತೆ ಇನ್ನು ಭತ್ತವನ್ನ ಬೆಳಿಬೇಡಿ, ಹೆಚ್ಚು ನೀರು ಬೇಕಾದಂತ ಬೆಳೆಗಳನ್ನ ಬೆಳಿಬೇಡಿ ಅಂತ ಹೇಳಿ ಸಲಹಾ ಸಮಿತಿ ಹೇಳಿತ್ತು ಮುಂಚೆನೆ. ಹಾಗಾಗಿ ಭತ್ತ ಬೆಳೆದ ರೈತರಂತೂ ಭಾರಿ ನಷ್ಟವನ್ನೇ ಅನುಭವಿಸ್ಬೇಕಾಗತ್ತೆ. ಇನ್ನ ಮೆಕ್ಕೆಜೋಳ ಒಂದು ಬೇಸಿಗೆ ಬೆಳೆಯನ್ನ ಬಿಡ್ಬೋದು, ಆದ್ರೆ ಮುಖ್ಯವಾಗಿ ಈಗ ತೋಟಗಳನ್ನು ಉಳಿಸ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ತೋಟಗಳಿಗೆ ಮಾತ್ರ ನೀರು ಹರಿಸ್ಬೇಕು ಅಂತಂದ್ರೆ ಅದನ್ನ ಎಲ್ಲರೂ ಸಹ ಬಳಸ್ಕೊತಾರೆ, ಎಲ್ಲರೂ ಸಹ ತಮ್ಮ ಹೊಲ ಗದ್ದೆಗಳಿಗೆ ಹರಿಸ್ಕೊಬಿಡ್ತಾರೆ. ಆಮೇಲೆ ಇನ್ನ ನಾಲೆಗಳಲ್ಲಿ ಪಂಪ್ ಸೆಟ್ ಏನಿದೆ, ಆ ಪಂಪ್ ಸೆಟ್ ಮೂಲಕ ನೀರು ಎತ್ತೋದ್ರಿಂದ ಅಲ್ಲಿಯೂ ಸಹ ಸಮಸ್ಯೆ ಆಗ್ತಿದೆ. ಈ ಪಂಪ್ ಸೆಟ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಯಾವತ್ತೂ ಸಹ ಸಾಧ್ಯ ಆಗಿಲ್ಲ. ಎಷ್ಟೋ ವರ್ಷಗಳಿಂದ ಡ್ಯಾಮ್ ಕಟ್ಟದಾಗಿಂದಲೂ ಸಹ ನಾಲೆಗಳಿಗೆ ಪಂಪ್ ಸೆಟ್ ಅನ್ನ ಹಾಕಿ ನೀರನ್ನ ಎತ್ತುವಂತ ಒಂದು ರೈತರ ಒಂದು ಕ್ರಮ ಏನಿದೆ ಅದು ಯಾವತ್ತೂ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಒಂದು ಶಾಶ್ವತವಾದಂತ ಒಂದು ಯೋಜನೆಯನ್ನೇ ಮಾಡಬೇಕಾಗಿದೆ. ಇದು ಕೇವಲ ಅಧಿಕಾರಿಗಳಿಂದ ಆಗಲ್ಲ, ಇದಕ್ಕೆ ಅಧಿಕಾರಿಗಳು ಮತ್ತೆ ರೈತರು, ಪ್ರಮುಖವಾಗಿ ನೀರು ಬಳಕೆದಾರರು ಕೈ ಜೋಡಿಸಿದ್ರೆ ಈ ಕ್ರಮಗಳಿಗೆ ಮುಂದಾಗ್ಬೋದು ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.